ಅದಾ ಬಂತು. ವೇವ್ಸ್ ಸ್ವಲ್ಪ ಜಾಸ್ತಿ ಇರುವಾಗ ಬಂದರೆ ಮಾತ್ರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತದೆ. ಒಳ್ಳೆ ಇದೆ, ಒಂದು ಅಲೆಯ ಮೇಲೆ ತೇಲಾಡಿದಂಥ ಒಂದು ಅನುಭವ ಅಲ್ಲ. Welcome back to our channel guys. ನಾನು ಮತ್ತು ಕೌಶಿಕ್ ಇವತ್ತು ಫ್ಲೋಟಿಂಗ್ ಬ್ರಿಡ್ಜಿನ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಪಣಂಬೂರು ಬೀಚಿಗೆ ಬಂದಿದ್ದೇವೆ. ಹೊಸದಾಗಿ ಕಟ್ಟಿರುವಂಥ ಫ್ಲೋಟಿಂಗ್ ಬ್ರಿಡ್ಜಿಗೆ ತುಂಬಾ ಪ್ರವಾಸಿಗರು ಬಂದಿದ್ದಾರೆ ಇವತ್ತು ಇಲ್ಲಿಗೆ. ಸೊ ನಾವು ಫ್ಲೋಟಿಂಗ್ ಬ್ರಿಡ್ಜಿಗೆ ಹೋಗಿ ಅಲ್ಲಿ ಒಂದು ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ನೋಡುವ ಬನ್ನಿ. ಗಾಯ್ಸ್, ನಾವು ಫೈನಲಿ ಫ್ಲೋಟಿಂಗ್ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೇವೆ. ನೋಡಿ, ನನ್ನ ದೋಸ್ತು ಕೌಶಿಕ್ ಬಂದಿದ್ದಾರೆ. ಕೌಶಿಕ್, ಒಂದು ಅಲೆ ಎಲ್ಲ ಬರುವಾಗ ಒಂದು ಸ್ವಲ್ಪ ಧೈರ್ಯ ಹೋದಾಗ ಆಗ್ತದೆ. ಅದಾ ಬಂತು, ಸ್ವಲ್ಪ ಹಾರ್ಟ್ ಲೈಟ್ ಆಗುತ್ತೆ ಅಷ್ಟೇ ಅಲೆ ಎಲ್ಲ ಬರಬೇಕಾದ್ರೆ. ನಿಮಗೆ ನೋಡ್ಬೋದು ರಭಸ ಜಾಸ್ತಿ ಇದೆ ಇವತ್ತು. ಇಲ್ಲಿ ಬರಬೇಕಾದ್ರೆ ನಮಗೊಂದು ಲೈಫ್ ಜಾಕೆಟ್ ಕೂಡ ಹಾಕ್ತಾರೆ ಫಾರ್ ಅ ಸೇಫ್ಟಿ ಕನ್ಸರ್ನ್. ನೀವು ಎಂಟ್ರಿಲ್ ಸಹ ನೋಡಿರ್ಬೋದು, ಲೈಫ್ ಜಾಕೆಟ್ ಎಲ್ಲ ಹಾಕಿದ್ರು. ಮತ್ತು 12 ಜನ ಇಲ್ಲಿ ವಾಲಂಟಿಯರ್ಸ್ ಇದ್ದಾರೆ ಫಾರ್ ಅ ಸೇಫ್ಟಿ ಪರ್ಪಸ್. ನಮಗೆ ಲೈಫ್ ಗಾರ್ಡ್ಸ್ ಅಂತ ಏನು ಹೇಳ್ತೇವೆ. ಒಳ್ಳೆ ಇದೆ, ನಮಗೊಂದು ಅಲೆಯ ಮೇಲೆ ನಡ್ಕೊಂಡು ಹೋಗುವಂಥ ಒಂದು ಫೀಲ್ ಸಿಗ್ತಾ ಉಂಟು ಇಲ್ಲಿ. ಸಖತ್ತಾಗಿದೆ. ಇನ್ನೂ ಒಂದು ಸ್ವಲ್ಪ ಮೀಟ್ರ್ ದೂರ ಹೋಗ್ಲಿಕ್ಕಿದೆ. ಇದೊಂದು ಅಪ್ರಾಕ್ಸಿಮೇಟ್ಲಿ 150 ಅಲ್ಲ, ಇದೊಂದು 150 ಮೀಟ್ರ್ ಉದ್ದ ಇದೆ ಅಂತ ಹೇಳಿದರು. ಮತ್ತು ಟಿಕೆಟ್ ಪ್ರೈಸ್ ಬಂದುಬಿಟ್ಟು 150. ಮಾತಾಡುವಾಗ ವೇರಿಯೇಷನ್ ಆಗ್ತಾ ಉಂಟು, ಯಾಕಂದರೆ ಅಲೆ ಎಲ್ಲ ಬರ್ತಾ ಉಂಟಲ್ಲ, ಸ್ವಲ್ಪ ಲೈಟ್ ಫೀಲ್ ಆಗ್ತಾ ಇದೆ. ಇದು ಆ್ಯಕ್ಚುಲಿ 150 ರುಪೀಸ್ಗೆ ಇದೊಂದು ವರ್ತ್ ಪ್ಯಾಕೇಜ್. ಇಲ್ಲಿಗೆಲ್ಲ ಟೂರಿಸಮ್ ಬಂದರೆ ನಿಮಗೆ ಪಣಂಬೂರು ಬೀಚಲ್ಲಿ ಬಂದರೆ ಸಖತ್ತಾಗ್ತದೆ. ವೇವ್ಸ್ ಸ್ವಲ್ಪ ಜಾಸ್ತಿ ಇರುವಾಗ ಬಂದರೆ ಮಾತ್ರ ಸ್ವಲ್ಪ ಶೇಕಿ ಇರ್ತದೆ ಅಷ್ಟೇ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತದೆ. ನೋಡಿ, ನಾವು ಮಾತಾಡ್ತಾ ಮಾತಾಡ್ತಾ ಈಗ ಇಷ್ಟು ದೂರ ಬಂದಿದ್ದೇವೆ. ಬ್ರಿಡ್ಜ್ ಇನ್ನೂ ಸ್ವಲ್ಪ ಒಂದು ವೇವ್ಸ್ನ ಒಂದು ಫೀಲ್ ಕೊಡ್ತಾ ಇದೆ. ನಾವಿವತ್ತು ಬಂದಿರೋದು ಬೆಳಿಗ್ಗೆ, ಸೊ ಜನ ಸ್ವಲ್ಪ ಕಡಿಮೆ ಇದ್ದಾರೆ. ಅಂದರೆ ಆರಾಮ್ಸೆ ಬರ್ಬೋದು ಬೆಳಿಗ್ಗೆ ಬಂದರೆ, ಜನ ಅಂದರೆ ಅಷ್ಟು ರಶ್ ಇರಲ್ಲ. ಪ್ರವಾಸಿಗರು ತಕ್ಕ ಮಟ್ಟಿಗೆ ಬಂದಿದ್ದಾರೆ, ಬೆಳಿಗ್ಗೆ ಅಲ್ಲ, ಸೊ ಸ್ವಲ್ಪ ಕಡಿಮೆ ಇದ್ದಾರೆ. ಬನ್ನಿ ಮುಂದುವರಿಯುವ. ಇವರು ಇದನ್ನು ಗಾರ್ಡ್ಸ್ ಒಂದು ಚೆಕ್ ಮಾಡಲಿಕ್ಕೆ ಆಗಾಗ ಬರ್ತಾ ಇರ್ತಾರೆ. ಇದರಲ್ಲಿ ಅಪ್ರಾಕ್ಸಿಮೇಟ್ ಆಗಿ ನಮಗೂ ಕ್ರೌಡು ಜಾಸ್ತಿ ಇಲ್ಲದಾಗ ಒಂದು 30 ಮಿನಿಟ್ಸ್ ನಮಗೆ ಅಲ್ಲಿ ಇಡಲಿಕ್ಕೆ ಬಿಡ್ತಾರೆ. ಜನ ಜಾಸ್ತಿ ಆದರೆ ಒಂದು 15 ಮಿನಿಟ್ಸ್ ಅಲ್ಲ, 15 ಮಿನಿಟ್ಸ್ ಮ್ಯಾಕ್ಸ್. ಮತ್ತು ಇದರಲ್ಲಿ ಕೆಪಾಸಿಟಿ ಬಂದುಬಿಟ್ಟು 50 ಜನ ಅಂತ ಕೇಳ್ಪಟ್ವಿ. 50 ಜನರಿಗೆ ಎಟ್ ಅ ಟೈಮ್ ಬಿಡ್ತಾರೆ. Super experience.
ನೋಡಿ, ನಿಮಗೆ ನೋಡ್ಬೋದು, ಅದರ ಹೆಸರು ಡಿಸ್ಕೋ ಅಂತ ಏನು ಹೇಳ್ತೇವೆ ನೋಡಿ, ಅದು ಒಂದೇ ಥರ ಡಿಸ್ಕೋ ಥರನೇ ಮಾಡ್ತಾ ಇದೆ ಅಲ್ಲಿ. ಸಖತ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅದರಲ್ಲಿ ಬಂದರೆ. ನಿಮಗೆ ಬೀಚಿಗೆ ಬಂದರೆ ಇದೆಲ್ಲ ಒಂಥರ ವೆರೈಟಿ ನೋಡಲಿಕ್ಕೆ ಸಿಗತ್ತೆ ಇಲ್ಲಿ. ನೋಡಿ, ಅದರಲ್ಲಿ ಒಂದು ಇಬ್ಬರು ಕೂತಿದ್ದಾರೆ, ಒಂಥರ ಡಿಸ್ಕೋ ಥರನೇ ಫೀಲ್ ಆಗ್ತಾ ಇದೆ ಅವರಿಗೆ. ಹೇಗೆ ಹೋಗುವ? ಧೈರ್ಯ ಸ್ವಲ್ಪ ಕಡಿಮೆ ಇದೆ ಅದರಲ್ಲಿ ಹೋಗ್ಲಿಕ್ಕೆ. ದೂರದಲ್ಲಿ ಒಂದು ಪ್ಯಾರಾಗ್ಲೈಡಿಂಗ್ ಅಂತ ಏನು ಹೇಳ್ತೇವೆ ನೋಡಿ, ಇಲ್ಲಿ ಪ್ಯಾರಾಶೂಟಲ್ಲಿ ನಿಮಗೆ ಕಾಣ್ತಾ ಇದೆಯಾ ಗೊತ್ತಿಲ್ಲ. 1000 ರುಪೀಸ್ ಏನೋ ಟಿಕೆಟ್ ಇದೆ, ಅದನ್ನು ಕೊಟ್ಟರೆ ಅದರಲ್ಲೂ ಸ್ವಲ್ಪ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸ್ವಲ್ಪ ಧೈರ್ಯ ಎಕ್ಸ್ಟ್ರಾ ಬೇಕಲ್ಲ ನಮಗೆ, ಸ್ವಲ್ಪ ಧೈರ್ಯದಲ್ಲಿ ಒಂದು ಕೆಲವು ವಿಷಯದಲ್ಲಿ ಸ್ವಲ್ಪ ಧೈರ್ಯ ಕಡಿಮೆ. ಹಾಗೆ ಬೋಟಿಂಗ್ ಇದೆ, ಇನ್ನಿತರ ತುಂಬ ಆ್ಯಕ್ಟಿವಿಟೀಸ್ ಎಲ್ಲ ಇದೆ ಇಲ್ಲಿ. ಇವರು ಲೈಫ್ ಗಾರ್ಡ್ ನಮ್ಮದಿಲ್ಲಿ, ನಮ್ಮ ಪ್ರೊಟೆಕ್ಷನ್ಗೋಸ್ಕರ ಇಲ್ಲಿ ಫುಲ್ ಟೈಮ್ ಇರ್ತಾರೆ. ಸೊ ಇವರ ಹತ್ರ ಕೆಲವು ವಿಷಯನೆಲ್ಲ ಕೇಳುವ. ನಿಮ್ಮ ಹೆಸರು?
ಗೌರೀಶ್ ಅಂತ ಸರ್.
ಗೌರೀಶ್ ಅಂತ. ಸೊ ಇಲ್ಲಿ ಫ್ಲೋಟಿಂಗ್ ಬ್ರಿಡ್ಜ್ ಆದಮೇಲೆ ಜನರ ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಒಳ್ಳೆ ಇದೆ, ತುಂಬ ಜನ ಬರ್ತಾರೆ.
ಹಾಂ, ಬರ್ತಾರೆ ಸರ್.
ಅಂದರೆ ವೀಕೆಂಡಲ್ಲಿ ಎಷ್ಟು ಜನ ಜಾಸ್ತಿ ಅಲ್ಲ ಜನ ಸ್ವಲ್ಪ?
ಹಾಂ, ವೀಕೆಂಡಲ್ಲಿ ಜಾಸ್ತಿ ಬರ್ತಾರೆ ಸರ್.
ವೀಕ್ ಮಿಡ್ಲಲ್ಲಿ?
ಮಿಡ್ಲಲ್ಲಿ ಸಹ ಇರ್ತಾರೆ ಸರ್, ಆದರೆ ಕಮ್ಮಿ. ವೀಕೆಂಡಲ್ಲಿ ಸ್ವಲ್ಪ ಜಾಸ್ತಿನೇ ಇರ್ತಾರೆ.
ವೀಕೆಂಡಲ್ಲಿ ತುಂಬ ರಶ್ ಇರುತ್ತೆ.
ಹಾಂ, ತುಂಬ ರಶ್ ಇರುತ್ತೆ ಸರ್.
ಹಾಂ, ಮತ್ತು ಇಲ್ಲಿ ಟೈಮಿಂಗ್ ಹೇಗಿದೆ? ಫುಲ್ ಟೈಮ್ ಆನ್ ಇರುತ್ತಾ ಎನಿ ಟೈಮ್ ಬಂದರೆ?
ಹಾಂ, ಫುಲ್ ಟೈಮ್ ಮಾರ್ನಿಂಗ್ 7:30ಯಿಂದ, ಹಾಂ, ಬೆಳಿಗ್ಗೆ 7:30ಯಿಂದ ಸಂಜೆ 7:30ವರೆಗೆ ಸ್ಟಾರ್ಟ್ ಇರುತ್ತೆ ಸರ್.
ಹಾಂ, ಬೆಳಿಗ್ಗೆ 7:30ಯಿಂದ ಹಾಂ ಸಂಜೆ 7:30 ತನಕ ಮಾತ್ರ.
ಹಾಂ,
ಇದಂದರೆ ಇಯರ್ಲಿ ಈಗ ಫ್ಲೋಟಿಂಗ್ ಬ್ರಿಡ್ಜ್ ಇತ್ತಲ್ಲ, ವರ್ಷ ಪೂರ್ತಿ ಇರುತ್ತಾ ಅಲ್ಲ ಕೆಲವು ಸೀಸನ್ಗೆ ಮಾತ್ರ ಇರೋದಾ ಅಂತ?
ಮಳೆಗಾಲದಲ್ಲಿ ತೆಗಿಬೋದು ಸರ್.
ಮಳೆಗಾಲದಲ್ಲಿ ಅಲ್ಲ.
ಮಳೆಗಾಲದಲ್ಲಿ ಇರಲಿಕ್ಕಿಲ್ಲ.
ಅದೇ ಇಲ್ಲಿ ಈಗ ಜನರಿಗೆ ಒಂದು ಕಾಮನ್ ಕ್ವಶನ್ ಇರ್ಬೋದು, ಅಂದರೆ ಬೆಳಿಗ್ಗೆ ಡೇ ಟೈಮ್ ಬಂದರೆ ಒಳ್ಳೆಯದಾ, ಅಂದರೆ ಮಾರ್ನಿಂಗ್ ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಅಲ್ಲ ಸಂಜೆ?
ಡೇ ಟೈಮ್ ಡೇ ಟೈಮ್ ಅಂದರೆ ಸರ್, ಬೆಳಿಗ್ಗೆ ಬರೋದ್ರಿಂದ ಅಷ್ಟು ಏನು ವ್ಯೂ ಇರಲ್ಲ ಸರ್ ಇಲ್ಲಿ.
ಹಾಂ,
ಅಷ್ಟು ಜಾಲಿ ಮೂಮೆಂಟ್ ಏನಾಗೋದಿಲ್ಲ ಇದರಲ್ಲಿ.
ಸ್ವಲ್ಪ ಕಡಿಮೆ.
ಹಾಂ, ಕಡಿಮೆ.
ಹಾಂ, ಒಂದು ಅಪ್ರಾಕ್ಸಿಮೇಟ್ಲಿ ಎಷ್ಟು ಗಂಟೆ ಮೇಲೆ?
ಈವ್ನಿಂಗ್ ಆದರೆ ಒಳ್ಳೆ ಜಾಲಿ ಮೂಮೆಂಟ್ ಆಗ್ತದೆ. ಹಾಂ ಹಾಂ, ಒಂದು 3 ಗಂಟೆ ನಂತರ ಆಗ್ಬೋದು ಸರ್.
3 o'clock? ಅವರು ಹೇಳ್ತದೆ ನಾವು ಬಂದರೆ ಇಲ್ಲಿ ಸಂಜೆ 3ರ ಮೇಲೆ ಬಂದರೆ ಒಂದು ಒಳ್ಳೆ ವೇವ್ಸ್, ಒಂದು ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಸಿಗ್ತದೆ ಅಂತ ಹೇಳ್ತಿದ್ದೀರಲ್ಲ.
ಆವಾಗ ಜಾಲಿ ಮೂಮೆಂಟ್. ಹಾಂ ಕ್ರೌಡ್ ಇರುತ್ತೆ. ಹಾಂ ಹಾಂ, ಜಾಸ್ತಿ ಒಳ್ಳೆ ಇದು ವ್ಯೂಸ್ ಎಲ್ಲ ಇರ್ತದಲ್ಲ ಸರ್, ಆವಾಗೆಲ್ಲ ಸ್ವಲ್ಪ ಜಾಲಿ ಆಗ್ತದೆ ಇಲ್ಲಿ ಎಲ್ಲ ಬರಲಿಕ್ಕೆ.
ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ. ಇಲ್ಲಿ ಬಂದರೆ ನಿಮಗೆ ಆಫ್ಟರ್ 3 o'clock, 3 to 7:30 ಬಂದರೆ ಸಖತ್ ಜಾಲಿ ಇರುತ್ತೆ. ನಿಮಗೆ ಕ್ರೌಡು ಬೇಡ ಅಂತೇಳಿ ಸ್ವಲ್ಪ ಆರಾಮ್ಸೆ ಬರಬೇಕಂತೇಳಿ ನಮಗೆ ಮಾರ್ನಿಂಗ್ ಬರ್ಬೋದು.
ಹಾಂ ಹಾಂ, ಮಾರ್ನಿಂಗ್ ಟೈಮಲ್ಲಿ ಬರ್ತದೆ.
thank you ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
Okay sir.
ಯಬ್ಬಾ ದೇವರೇ, ಅವ್ರು ಆ ಥರ ಗಟ್ಟಿ ಹಿಡ್ಕೊಂಡು ಕೂತಿದ್ದಾರೆ ಸತ್ಯ. ನೋಡಲಿಕ್ಕೆ ಸೈಕ್ ಒಂದು ಮಜವಾಗಿದೆ.
ನೋಡ್ಬೋದು, ಇಲ್ಲಿ ತುಂಬ ಜನ ಟೂರಿಸ್ಟ್ ಬಂದಿದ್ದಾರೆ. ಅವರಲ್ಲಿ ಒಬ್ಬರ ಜೊತೆ ನಾವೀಗ ಮಾತಾಡುವ. Sir, your name?
Praveen.
Praveen. You from Bangalore.
We are from Bangalore.
How you came to know about this place? ಈ ಪ್ಲೇಸ್ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯಿತು?
How I came to know is after I came to the resort, we spoke to some people and they recommended this beach.
okay Okay, ನಿಮಗೆ ಇಲ್ಲಿ ಬಂದಿರೋ
Bande, somebody said that this Panambur beach is good, you can go.
okay Okay,
So that's how we came.
ನಿಮ್ಗೀಗ ಇಲ್ಲಿ ಬಂದು ಯಾವ ಥರ ಎಕ್ಸ್ಪೀರಿಯನ್ಸ್ ಆಗ್ತದೆ ಈ ಫ್ಲೋಟಿಂಗ್ ಬ್ರಿಡ್ಜಲ್ಲಿ ಬಂದರೆ?
The floating bridge actually is very good. It seems to be very well maintained, and also they have provided us with life jackets, which is also very good quality and very new.
ಹಾಂ, ಹೌದು,
So I think the whole family is having a great experience, and also there are enough people here to take care of your safety. I highly recommend this sea walk at Panambur Beach.
ಅವರಿಗೆ thanks ಹೇಳ್ತಾ ನಾವು ಮುಂದುವರಿತಾ ಇದ್ದೇವೆ. Thank you sir.
Thank you.
ನಮಗೆ ಇವತ್ತು ಫ್ಲೋಟಿಂಗ್ ಬ್ರಿಡ್ಜಿಗೆ ಬಂದೊಂದು ಸೂಪರ್ ಅನುಭವ ಆಯಿತು. ಒಳ್ಳೆ ಇದೆ, ಒಂದು ಅಲೆಯ ಮೇಲೆ ತೇಲಾಡಿದಂಥ ಒಂದು ಅನುಭವ ಅಲ್ಲ. ನನಗೂ ಕೌಶಿಗೂ ಇಷ್ಟ ಆಯಿತು, ಖುಷಿ ಆಯಿತು. ಒಂದು ಒಳ್ಳೆ ಫೀಲ್ ಇದೆ, ಜನರು ಬರ್ತಿದ್ದಾರೆ, ಬೇರೆ ಬೇರೆ ಪ್ಲೇಸಿಂದ ಜನರೆಲ್ಲ ಬರ್ತಾ ಇರ್ತಾರೆ. ಇವತ್ತು ನಾವು ಬೆಳಿಗ್ಗೆ ಬಂದಿರುವ ಕಾರಣ ಸ್ವಲ್ಪ ರಶ್ ಸ್ವಲ್ಪ ಕಡಿಮೆ ಇತ್ತು, ಅಂದರೆ ಒಂದು ಆರಾಮ್ಸೆ ಒಂದು ಎಂಜಾಯ್ ಮಾಡ್ಬೋದು. ಈವ್ನಿಂಗ್ ಟೈಮ್ ಬಂದಿದ್ದರೆ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ ಅಂತ. ನಮಗೆ ಈವ್ನಿಂಗ್ ಬೇರೆ ಸ್ಕೆಡ್ಯೂಲ್ ಇರುವ ಕಾರಣ ನಾವು ಬೆಳಿಗ್ಗೆ ಬಂದಿದ್ದೇವೆ. ನಮಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ಕಿದೆ ಇಲ್ಲಿ. ತುಂಬ ಜನ ಪ್ರವಾಸಿಗರು ಇಲ್ಲಿ ಒಂದು ಜಾಲಿ ಮಾಡ್ತಾ ಇದ್ದಾರೆ. ಪ್ರವಾಸದ ಟೈಮ್ ಅಲ್ಲ ಈಗ ಅಲ್ಲ.
ಕುದುರೆ ಕೂಡ ರೈಡ್ ಮಾಡ್ಬೋದು.
ನೋಡಿ, ನಮ್ಮ ಪಕ್ಕದಲ್ಲಿ ಕುದುರೆ ಎಲ್ಲ ಇದೆ. ಅಂದರೆ ನಿಮಗೊಂದು ಪರ್ಫೆಕ್ಟ್ ಒಂದು ಟೂರಿಗೆಲ್ಲ ಬಂದರೆ ನಿಮ್ಗೆ ಏನೆಲ್ಲ ಬೇಕು ಎಲ್ಲನೂ ಇದೆ ಇಲ್ಲಿ. ಬಾಯ್, ಏಕ್ ರೈಡ್ ಕೋ ಕಿತ್ನಾ? 100 है. ಓಕೆ, ಹಮ್ ವಿಡಿಯೋ ಕರ್ ರಹೆ ಹೈನ್, ಇಸ್ಲಿಯೇ ಪೂಛಾ. ಧನ್ಯವಾದ. 100 ರೂಪಾಯಿ ಅಂತೇಳಿದ್ರು ಒಂದು ಒಂಟೆ ರೈಡಿಗೆ. ಬರ್ತಲ್ಲ, ಪರವಾಗಿಲ್ಲ.
ನಮ್ಮ ಹಿಂದ್ಗಡೆ ಬೀಚ್ ಕ್ರಿಕೆಟ್ ನಡೀತಾ ಇದೆ. ಸಖತ್ ಪ್ಲೇಸ್. ಫ್ಲೋಟಿಂಗ್ ಬ್ರಿಡ್ಜ್ ಅನುಭವ ಅಂತೂ ಸೂಪರ್ ಅಲ್ಲ? ನಮಗೆ ಖುಷಿ ಆಯಿತು ಫ್ಲೋಟಿಂಗ್ ಬ್ರಿಡ್ಜಲ್ಲಿ ಒಂದು ಹೊಸ ಅನುಭವ. ಅದೇ ರೀತಿ ಇಲ್ಲಿ ತುಂಬಾ ಈವೆಂಟ್ಸ್, ಆ್ಯಕ್ಟಿವಿಟೀಸ್ ಎಲ್ಲ ನೀವು ನೋಡಿದ್ರಿ. ನೀವು ಕೂಡ ಬನ್ನಿ, ನಿಮ್ಮವರನ್ನು ಕರ್ತನ್ನಿ. Signing off from Panambur beach.